ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಯುವ ಜನತೆಯ ಪಾತ್ರ ಈ ವಿಷಯದ ಕುರಿತಾದ ಪ್ರಬಂಧವನ್ನು ನೋಡೋಣ. ಪೀಠಿಕೆ: ಭ್ರಷ್ಟಾಚಾರವು ರಾಷ್ಟ್ರದ ಪ್ರಗತಿಗೆ ಅಡ್ಡಿ ಬರುವ ಒಂದು ಗಂಭೀರ ಸಮಸ್ಯೆಯಾಗಿದೆ. ಯುವ ಜನರು ಈ ಸವಾಲನ್ನು ಎದುರಿಸಲು ನೈತಿಕ ಧೈರ್ಯ ಮತ್ತು ನವ ಚೈತನ್ಯವನ್ನು ಹೊಂದಿದ್ದಾರೆ. ತಂತ್ರಜ್ಞಾನದ ಸಾಕ್ಷರತೆಯಿಂದ ಯುವಕರು ಭ್ರಷ್ಟಾಚಾರದ ವಿರುದ್ಧ ಸಾಮಾಜಿಕ ಮಾಧ್ಯಮಗಳ ಮೂಲಕ ಜಾಗೃತಿ ಮೂಡಿಸಬಹುದು. ಶಿಕ್ಷಣ ವ್ಯವಸ್ಥೆಯಲ್ಲಿ ಸದಾಚಾರದ ಮೌಲ್ಯಗಳನ್ನು ಬೇರೂರಿಸುವುದು ಯುವಜನರ ಹೊಣೆಯಾಗಿದೆ. ಸ್ಥಳೀಯ ಸಮುದಾಯಗಳಲ್ಲಿ ಸತ್ಯನಿಷ್ಠೆಯ ಪ್ರಚಾರ ಮಾಡಿ ಭ್ರಷ್ಟಾಚಾರದ ಪರಿಣಾಮಗಳನ್ನು ವಿವರಿಸಬೇಕು. ವಿಷಯ ನಿರೂಪಣೆ: ಯುವ ಪ್ರತಿನಿಧಿಗಳು ಸರ್ಕಾರಿ ವ್ಯವಸ್ಥೆಗಳಲ್ಲಿ ಪಾರದರ್ಶಕತೆಗಾಗಿ ಒತ್ತಾಯಿಸುವುದು ಅತ್ಯಗತ್ಯ. ಭ್ರಷ್ಟಾಚಾರವನ್ನು ನಿರಾಕರಿಸು ಎಂಬ ಆಂದೋಲನಗಳನ್ನು ಆಯೋಜಿಸಿ ಸಾಮೂಹಿಕ ಜಾಗೃತಿಯನ್ನು ಸೃಷ್ಟಿಸಬಹುದು. ಭ್ರಷ್ಟಾಚಾರದ ವಿರುದ್ಧ ಹೋರಾಡುವ ಸಂಸ್ಥೆಗಳಿಗೆ ಯುವಕರು ಸ್ವಯಂ ಸೇವಕರಾಗಿ ಸೇರಬೇಕು. ಡಿಜಿಟಲ್ ಪ್ಲಾಟ್ಫಾರಂಗಳಲ್ಲಿ ದೂರು ಸಲ್ಲಿಸುವ ಅಪ್ಲಿಕೇಶನ್ಗಳನ್ನು ಬಳಸಿ ಅಕ್ರಮಗಳನ್ನು ಬಹಿರಂಗಪಡಿಸಬಹುದು. ಶಾಲಾ ಕಾಲೇಜುಗಳಲ್ಲಿ ನೈತಿಕ ಶಿಕ್ಷಣವನ್ನು ನೀಡಿ ಭವಿಷ್ಯದ ಪೀಳಿಗೆಯನ್ನು ಸಜ್ಜುಗೊಳಿಸಬೇಕು. ಯುವಜನರು ರಾಜಕೀಯದಲ್ಲಿ ಭಾಗವಹಿಸಿ ಕಾಯ್ದೆಗಳ ಮುಖಾಂತರ ಸುಧಾರಣೆಗಳನ್ನು ತರಬೇಕು. ಸತ್ಯಮೇವ ಜಯತೆ ಎಂಬ ತತ್ವವನ್ನು ಅನುಸರಿಸಿ ಸಣ್ಣ ಸಣ್ಣ ಅಕ್ರಮಗಳನ್ನು ಎದುರಿಸುವ ಸಾಹಸ ಮಾಡಬೇಕು. ಕಲೆ, ಸಾಹಿತ್ಯ ಮತ್ತು ನಾಟಕಗಳ ಮೂಲಕ ಭ್ರಷ್ಟಾಚಾರ ನಿರ್ಮೂಲನೆಯ ಮಹತ್ವವನ್ನು ಜನರಿಗೆ ತಿಳಿಸಿ ಜಾಗೃತಗೊಳಿಸಬೇಕು. ದಾನ ಮತ್ತು ಕೊಡುಗೆಗಳನ್ನು ನಿರಾಕರಿಸಿ ನೈತಿಕವಾಗಿ ಮಾದರಿಯಾಗಬೇಕು. ಯುವಜನತೆ ಸಮಾಜದ ಎಲ್ಲ ವರ್ಗಗಳೊಂದಿಗೆ ಸಹಕರಿಸಿ ಒಕ್ಕೂಟಗಳನ್ನು ರಚಿಸಿ ಹೋರಾಡಬೇಕು. ಭ್ರಷ್ಟಾಚಾರದ ವಿರುದ್ಧ ನ್ಯಾಯಾಲಯಗಳಲ್ಲಿ ದಾವೆಯನ್ನು ಹೂಡಿ ನ್ಯಾಯವಾದ ನಿರ್ಣಯವನ್ನು ಬೇಡಬೇಕು. ಪ್ರಾಮಾಣಿಕತೆಯನ್ನು ಸಾಮಾಜಿಕ ಮನ್ನಣೆಯಾಗಿ ಪರಿಗಣಿಸುವ ಸಂಸ್ಕೃತಿಯನ್ನು ರೂಪಿಸಬೇಕು. ವ್ಯಕ್ತಿಗತ ಲಾಭಕ್ಕಿಂತ ಸಮಾಜದ ಹಿತವೇ ಪ್ರಾಧಾನ್ಯ ಎನ್ನುವ ಮನೋಭಾವ ಅತ್ಯಗತ್ಯ.
ಯುವಕರು ರಾಷ್ಟ್ರೀಯ ಚಳುವಳಿಗಳಲ್ಲಿ ಭಾಗವಹಿಸಿ ಒತ್ತಡ ಸೃಷ್ಟಿಸಬೇಕು. ಸರ್ಕಾರಿ ಅಧಿಕಾರಿಗಳೊಂದಿಗೆ ಸಹಕರಿಸಿ ಸುಧಾರಣೆಗಳನ್ನು ಕಾರ್ಯರೂಪಕ್ಕೆ ತರಬೇಕು. ಭ್ರಷ್ಟಾಚಾರವು ಅನಿವಾರ್ಯ ಎಂಬ ಮಾನಸಿಕತೆಯನ್ನು ಮೂಲೋತ್ಪಾಟನೆ ಮಾಡಬೇಕು. ಉಪಸಂಹಾರ: ಪ್ರತಿ ಯುವಕನು ತನ್ನ ಕುಟುಂಬ ಮತ್ತು ಸ್ನೇಹಿತರಲ್ಲಿ ಸದಾಚಾರವನ್ನು ಪ್ರೋತ್ಸಾಹಿಸಬೇಕು. ಸತತ ಸಾಮೂಹಿಕ ಪ್ರಯತ್ನಗಳಿಂದ ಭ್ರಷ್ಟಾಚಾರವನ್ನು ಬೇರು ಸಹಿತ ಕಿತ್ತೊಗೆಯಬಹುದು. ಯುವಶಕ್ತಿಯು ನೈತಿಕತೆ ಮತ್ತು ದೃಢ ನಿಶ್ಚಯದಿಂದ ಭ್ರಷ್ಟಾಚಾರ ಮುಕ್ತ ಭಾರತವನ್ನು ನಿರ್ಮಿಸುವತ್ತ ಗಮನಹರಿಸಬೇಕು. ಯುವಜನತೆಯ ಸಕ್ರಿಯ ಭಾಗವಹಿಸುವಿಕೆ, ತಾಂತ್ರಿಕ ಜ್ಞಾನ ಮತ್ತು ನೈತಿಕ ಬಲವೇ ಭ್ರಷ್ಟಾಚಾರ ವಿರುದ್ಧ ಯುದ್ಧದಲ್ಲಿ ನಿರ್ಣಾಯಕ ಅಸ್ತ್ರಗಳು. ಸಹನೆ ಮತ್ತು ಸಂಘಟಿತ ಪ್ರಯತ್ನಗಳಿಂದ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬಹುದು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.